ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಏಳುವರೆ ಆಗಿದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಎಲ್ಲ ಮನೆ ಕೆಲಸ ಎಲ್ಲ ಮುಗ್ದಿದ್ರಿ. ಈಗ ಅಡ್ಗೆ ಕೆಲಸ ರೀ, ಅಡ್ಗೆ ಮಾಡ್ಬೇಕೀಗ. ಅಡುಗೆಗೆ ಅಂತಂದ್ರೆ ರೊಟ್ಟಿ ಮಾಡಂಗಿಲ್ಲ ರೀ ಇವತ್ತು. ರಾತ್ರಿಗೆ ಚಪಾತಿ ಮಾಡಿದ್ರಿ, ಇನ್ನೊಂದು ಚಪಾತಿ ಅವ, ಮತ್ತು ರಾತ್ರಿ ದಿನ ಒಂದು ಸ್ವಲ್ಪ ಸಾಂಬಾರು ಅದ ರೀ. ಈಗ ಅಂತಂದ್ರೆ ಚಹಾ ಕುಡಿದ್ವಿ ಎಲ್ಲರೂ, ಚಹಾ ಕುಡಿದಂತ ಆಗ್ಯದ. ಈಗ ಅನ್ನಕ್ಕೆ ಇಟ್ಟೀನಿ ರೀ, ಗ್ಯಾಸಿನ ಮ್ಯಾಗ ಅನ್ನಕ್ಕೆ ಇಟ್ಟೀನಿ. ಮತ್ತೊಂದು ಸ್ವಲ್ಪ ಬೆಂಡೆಕಾಯಿ ಭರ್ತಾ ಕೊಡ್ತೀನಿ ರೀ, ಭಾಳ ಚಂದ ಆಗ್ತದ. ನಮ್ಮವ್ಗ ಬೆಂಡೆಕಾಯಿ ಭರ್ತಾ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೀಗ ಬೆಂಡೆಕಾಯಿ ಭರ್ತಾ ಕೊಡ್ತೀನಿ ರೀ. ಬೆಂಡೆಕಾಯಿ ತೊಗೊಂಬಂದಾರ ಯಜಮಾನ್ರು, ಅದಕ್ಕೀಗ ಬೆಂಡೆಕಾಯಿ ಭರ್ತಾ ಕೊಡ್ತೀನಿ ರೀ. ಇಲ್ಲೇ ನೋಡ್ರಿ ಅನ್ನಕ್ಕೆ ಇಟ್ಟೀನಿ, ಅನ್ನ ಕುದಿಲಿಕತ್ತದ. ಇಲ್ಲಂತಂದ್ರೆ ಬೆಂಡೆಕಾಯಿ ತೊಗೊಂಡೀನಿ ರೀ. ಇವು ಬೆಂಡೆಕಾಯಿ ತೊಳೆದು ಬಿಟ್ಟ ಈ ರೀತಿ ಕಟ್ ಮಾಡೀನಿ ರೀ. ದಪ್ಪ ದಪ್ಪ ಕಟ್ ಮಾಡೀನಿ ರೀ ನೋಡ್ರಿ. ಹಿಂಗೆ ಹುಳ ಅದೆಲ್ಲ ನೋಡಿ ಕಟ್ ಮಾಡೀನಿ. ಮತ್ತು ಮೆಣಸಿನ್ಕಾಯಿ ರೀ, ಮೆಣಸಿನ್ಕಾಯಿನೂ ಇದ್ರಾಗ ಹಾಕ್ಕೊಂಡೀನಿ ರೀ. ನೋಡ್ರಿ ಮೆಣಸಿನ್ಕಾಯಿ ಕೊಡ್ರಿ, ಹಸಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಅದಲ್ರಿ, ಹಿಂಗೆ ಪೂರ್ತಿ ಒಂದೊಂದು ಅಪ್ಪಟ ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ ರೀ. ಮೆಣಸಿನ್ಕಾಯಿ ಕಟ್ ಮಾಡಿಲ್ಲ ಏನಿಲ್ಲ ರೀ, ಬರೀ ಇವ ಬೆಂಡೆಕಾಯಿ ಮಾತ್ರ ಈ ರೀತಿ ಕಟ್ ಮಾಡ್ಕೊಂಡೀನಿ. ಮೆಣಸಿನ್ಕಾಯಿ ಖಾರ ಕಡಿಮೆ ಅವರಿ, ಅದಕ್ಕೆ ನೋಡ್ರಿ ಮೆಣಸಿನ್ಕಾಯಿ ಜಾಸ್ತಿ ಹಾಕೀನಿ. ಬೆಂಡೆಕಾಯಿಗಿಂತ ಮೆಣಸಿನ್ಕಾಯಿ ಜಾಸ್ತಿ ಅಂತ ಅನ್ನಿಸ್ತಿರ್ಬೋದು ರೀ ನಿಮ್ಗೆ. ಖಾರ ಇರ್ಲಾರ್ಸ್ಲೇಕ ಮೆಣಸಿನ್ಕಾಯಿ ಜಾಸ್ತಿ ಹಾಕೀನಿ ರೀ. ಈಗಿದ ಬೆಂಡೆಕಾಯಿ ರೀ ಇವಾಗ ಕುದಿಸ್ಬೇಕ್ರಿ. ಈಗ ಇದಕ್ಕೆ ನೀರು ಹಾಕ್ತೀನಿ ರೀ. ನೀರು ಹಾಕಿದ್ದು ಬೆಂಡೆಕಾಯಿ ಕುದಿಸ್ಲಕ್ಕ ಇಡ್ತೀನಿ ರೀ. ಅನ್ನಕ್ಕೆ ಇಟ್ಟಿನಲ್ರಿ, ಅನ್ನ ಅಂತೂ ಕುದಿಲಿಕತ್ತದ ರೀ. ಅನ್ನ ನಮ್ಗಂತಂದ್ರೆ ಉದೂರಾಗ್ಬೇಕ್ರಿ, ಮತ್ತು ಸಮೃದ್ಧಿಗೆ ಅಂತಂದ್ರೆ ಸಾಫ್ಟ್ ಆಗ್ಬೇಕಲ್ರಿ. ಅದಕ್ಕೆ ನೋಡ್ರಿ ನಾನು ಈಗ ಮಾಡ್ಲಿಕತ್ತಿ ಅನ್ನದಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ರೀ, ಒಂದು ಚಮಚ ಅನ್ನ ತೊಗೋತೀನಿ ರೀ. ಈ ಒಂದು ಚಮಚ ಅನ್ನ ತೊಗೊಂಡೀನಿ ರೀ. ಒಂದು ಚಮಚ ಅನ್ನ ತೊಗೊಂಡ್ಮೇಲೆ ಏನು ಮಾಡ್ತೀನಿ ರೀ, ಇವ ನೀರು ಸ್ವಲ್ಪ ಜಾಸ್ತಿ ಇಟ್ಟಿರ್ತೀನಿ ರೀ ನಾನು ಮೊದಲೇ. ಅದಕ್ಕೆ ನೋಡ್ರಿ ಈ ರೀತಿ ಚಮಚಲಿಂತ ಇದ್ರೊಳಗಿಂದ ನೀರು ತೆಕ್ಕೋತೀನಿ ರೀ. ಮತ್ತು ಎಲ್ಲ ನೀರು ಅಂದ್ರೆ ಅನ್ನ ಕುದ್ದ ಜಾಸ್ತಿ ಇದ್ರೊಳಗೆ ಇದು ಕೂಡ ಇರ್ತದೆ ರೀ. ಅಂದ್ರೆ ಗಂಜಿ ಕುಡಿಬೇಕಂತ ಹೇಳ್ತಾರಲ್ರಿ, ಗಂಜಿ ಆರೋಗ್ಯಕ್ಕೆ ಒಳ್ಳೇದಂತೇಳಿ. ಆದ್ರೆ ರೇಷನ್ ಅಕ್ಕಿದ್ರೆ ಜಾಸ್ತಿ ಗಂಜಿ ಬರ್ತೈತ್ರಿ. ಇವ ಚಲೋ ಅಕ್ಕಿ ಇದ್ರೋದ್ರಿಂದ ಗಂಜಿನೂ ಬರಂಗಿಲ್ಲ ಏನಿಲ್ಲ. ಆದಲ್ರಿ ಅದೇ ಅನ್ನಕ್ಕೆ ನೋಡ್ರಿ ಇವು ನೀರು ಹಾಕೊಳಕತ್ತೀನಿ ನಾನು. ನೋಡ್ರಿ ಈ ರೀತಿ ಚಮಚಲಿಂತ ನೀರನ್ನು ಹಾಕೊಂಡ್ಬಿಡ್ತೀನಿ ರೀ, ಸಾಫ್ಟಾಗಿ ಮಾಡ್ಲಕ್ಕ. ಈಗ ನೋಡ್ರಿ ಅನ್ನ ಅಂತೂ ಚಲೋನೇ ಕುದುರಿ ಈಗ. ಆದರೂ ಕೂಡ ನೋಡ್ರಿ ನಾನು ಇಷ್ಟ ನೀರು ಇಟ್ಟೀನಿ ರೀ. ಈಗ ಈಗಿದ ಮತ್ತೆ ಗ್ಯಾಸಿನ ಮ್ಯಾಗ ಬೇರೆ ಕಡೆ ಗ್ಯಾಸ್ ಹಚ್ಚಿಡ್ತೀನಿ ರೀ. ಹಿಟ್ಟ ಇದು ಕುದಿಸ್ತೀನಿ ರೀ. ಇದು ಯಾರಿಗಪ್ಪ ಅಂತಂದ್ರೆ ರೀ ನಮ್ಮ ಸಮೃದ್ಧಿಗೆ ರೀ. ಸಮೃದ್ಧಿಗೆ ಸಾಫ್ಟ್ ಆಗ್ಬೇಕಲ್ರಿ, ಅದ್ರ ಸಲುವಾಗಿ ನೋಡ್ರಿ ಇದು ಈಗ ನಾನು ಗ್ಯಾಸಿನ ಮ್ಯಾಗ ಇಟ್ಟು ಕುದಿಸ್ನಂತಂದ್ರೆ ಫುಲ್ ಹಿಂಗೆ ಗಂಜಿ ಥರ ಆಗ್ಬಿಡ್ತೀರಿ ಇದು ಅನ್ನ ಕುದಿಸ್ತೀರ. ಈಗ ಇದು ಈಚೆ ಕಡೆಗೆ ಗ್ಯಾಸ್ ಹಚ್ಚಿ ಇಡ್ತೀನಿ ರೀ ಕುದಿಲಕ್ಕ. ಈಗ ನೋಡ್ರಿ ಇದಕ್ಕೆ ಉಪ್ಪು ಹಾಕೋದತ್ತಲ್ಲ ಏನು ಹತ್ತಲ್ಲ, ಯಾಕಂದ್ರೆ ನಾನು ಉಪ್ಪು ಅದು ಎಲ್ಲ ಹಾಕೀನಿ ರೀ ಅದು ಅನ್ನಕ್ಕೆ. ಈಗ ಉಪ್ಪು ಹಾಕೋದು ಬೇಡ ಏನು ಬೇಡ್ರಿ. ಸಾಫ್ಟಾಗಿ ಚಂದ ನುಣ್ಣಗೆ ಕುದಿಯೋ ತನಕ ಈಗ ಇದನ್ನು ಕುದಿಸ್ಕೋಬೇಕ್ರಿ. ಇವು ನೀರೆಲ್ಲ ಬತ್ಬೇಕ್ರಿ, ಮತ್ತು ಇದು ಗಂಜಿ ಥರ ಆಗ್ಬೇಕ್ರಿ. ನುಣ್ಣಗೆ ಕುದಿಲಿಕತ್ತದ್ರಿ, ಮೆತ್ತಗಾಗತಕ ಕುದಿಸ್ತೀನಿ ರೀ ಇದಕ್ಕೆ. ಗ್ಯಾಸಿನ ಮ್ಯಾಗ ಬೆಂಡೆಕಾಯಿ ಕುದ್ಲಿಕ್ಕೆ ಇಟ್ಟು ನೋಡ್ರಿ, ಮೆಣಸಿನ್ಕಾಯಿ ಬೆಂಡೆಕಾಯಿ ಕುದಿಲಕ್ಕೆ ಇಟ್ಟೀನಿ. ಅದು ಅನ್ನ ಆಯ್ತಲ್ರಿ, ಅದು ನೋಡ್ರಿ ಅನ್ನ ತಳಗಿಳಿಸೀನಿ ರೀ. ತಳಗಿಳಿಸಿ ಈಗ ಕುದಿಲಕ್ಕೆ ಇಟ್ಟೀನಿ ರೀ ನಾನು. ಇದು ಕುದಿಲ್ರಿ ಈಗ ಇದನ್ನು ಬೆಂಡೆಕಾಯಿನು ಬೆಂಡೆಕಾಯಿನು ಮ್ಯಾ ಸ್ವಲ್ಪ ಮೆತ್ತಗಾಗತಕ ಅಂದ್ರೆ ಒಂದು ಹತ್ತೈದು ನಿಮಿಷನಾಗ ಕುದಿತಾವ್ರಿ. ಬೆಂಡೆಕಾಯಿ ಕುದ್ಲಿಕ್ಕೇನು ಜಾಸ್ತಿ ಟೈಮ್ ಬೇಕಲ್ರಿ, ಒಂದು ಹತ್ತು ನಿಮಿಷದಾಗ ಕುದ್ ರೆಡಿ ಆಗ್ಬಿಡ್ತಾವ್ರಿ ಬೆಂಡೆಕಾಯಿ ಅಂತ.
ಅಟ್ಟ ತಕೊ ನಾನು ಒಂದು ನಾಲ್ಕು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟೆ ತೊಗೋತೀನಿ ರೀ. ಈಗ ನೋಡ್ರಿ ಬೆಂಡೆಕಾಯಿ ಅಂತೂ ಕುದ್ದವ್ರಿ. ಈಗ ಅದ್ರದ ಬರ್ತಾ ಕುಟ್ಟಂಬ್ರಿ. ಈಗ ನೋಡ್ರಿ ಬೆಂಡೆಕಾಯಿ ಕುದ್ದೀವ್ರಿ. ಕುದ್ದಿ ಬೆಂಡೆಕಾಯಿ ನೋಡ್ರಿ ಈ ರೀತಿ ಕಲಗಲಿ ಹಾಕಿನಿ, ಉಪ್ಪು ಹಾಕಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿನಿ ರೀ, ಮೆಣಸಿನ್ಕಾಯಿ ಬೆಂಡೆಕಾಯಿ ಇವೆರಡು ಈ ರೀತಿ ಕುಟ್ಬೇಕ್ರಿ. ಈಗ ಇದಕ್ಕೆ ಬೆಂಡೆಕಾಯ್ದ ಖಾರ ಅಂತಾರ, ಭರ್ತಾ ಅಂತಾರ ನೋಡ್ರಿ. ಹಿಂಗೆ ಕುಟ್ಬೇಕ್ರಿ. ಈಗ ಈ ಬೆಂಡೆಕಾಯಿ ಮತ್ತು ಮೆಣಸಿನ್ಕಾಯಿ ಎಲ್ಲ ನುಜ್ಗಾಗಂಗೆ ಕುಟ್ಬೇಕ್ರಿ, ಅಂದ್ರೆ ಸಣ್ಣಾಗಂಗೆ ಕುಟ್ಬೇಕ್ರಿ. ಮತ್ತು ಇಲ್ಲಿ ಅಂತಂದ್ರೆ ಒಂದು ಸ್ವಲ್ಪ ಹುಣ್ಚಿಕಾಯಿ ನೆನೆ ಇಟ್ಟಿನಿ ರೀ, ಒಂದೇ ಸ್ವಲ್ಪ ಹುಣ್ಚಿಕಾಯಿ ನೆನೆ ಇಟ್ಟಿನಿ ನೋಡ್ರಿ. ಈಗ ನೋಡ್ರಿ ಇದೆಲ್ಲ ಸಣ್ಣಗೆ ಬರ್ತಾ ಈ ರೀತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕಲರ್ ಬೇಕನ್ಸಿದ್ರ ಚಿಟಿಗಿ ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ. ಅರ್ಶಿಣ ಪುಡಿ ಹಾಕೀನಿ ರೀ. ಮತ್ತು ಇದಕ್ಕೆ ಉಳ್ಳಿಗಡ್ಡಿ ನೋಡ್ರಿ, ಇವ ಉಳ್ಳಾಗಡ್ಡಿ ಈ ರೀತಿ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ. ಈಗ ಕುಟ್ಟಬಾರ್ದ್ರಿ, ಬರೀ ನೋಡ್ರಿ ಈ ರೀತಿ ಕಲಗಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ ರೀ, ಕುಟ್ಲಾಕ ಹೋಗ್ಬಾರ್ದ್ರಿ. ನೋಡ್ರಿ ಹಿಂಗೆ ನಾ ಹೆಂಗೆ ಮಿಕ್ಸ್ ಮಾಡ್ಕತ್ತೀನಲ್ರಿ, ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ ಬರೀ. ಈಗ ನೋಡ್ರಿ ಇದು ಬರ್ತಾ ರೆಡಿ ಐತ್ರಿ.
ಮಮ್ಮಿ ನಾನು
ಚಲೋ ಮಾಡಿ ನೋಡಕ್ ಕೆಲಸ ನನಗೆ. ಈಗ ಇದು ಬರ್ತಾ ಅಂತೂ ರೆಡಿ ಆಗ್ಯದ್ರಿ. ಈಗ ಇದು ನೋಡ್ರಿ ಈ ರೀತಿ ನೋಡ್ರಿ, ನೋಡಕ್ಕೆ ಹಗ್ಗ ಇದ್ದಂಗೆ ಇರ್ತದ್ರಿ ಇದು. ಆದರೂ ಭರ್ತಾ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಇರ್ತದ್ರಿ. ಈ ರೀತಿ ಹುರಿದು ಕುಟ್ಟಿದ್ರೆ ಈ ರೀತಿ ಜಾಸ್ತಿ ಲೋಳಿ ಬಿಡಂಗಿಲ್ಲ ರೀ. ಆದ್ರೆ ಇದಕ್ಕೆ ಭರ್ತಾ ಅಂತ ಕರೆಯೋದ್ರಿಂದ ಹಿಂಗೆ ಲೋಳಿ ಬಿಟ್ರನ್ನ ಚಲೋ ರೀ ಇದು. ಅದಕ್ಕೆ ಭರ್ತಾ ಅಂದ್ರೆ ಹಿಂಗೆ ಆಗ್ತದೆ ರೀ. ಆದ್ರೆ ಇದು ಕಡುಬಿನ ಸಂಗಟ, ಖಡಕ್ ಜೋಳದ ರೊಟ್ಟಿ ಸಂಗಟ, ಮೆತ್ತನ ರೊಟ್ಟಿ ಸಂಗಟ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ. ನಮ್ಮ ಮನ್ಯಾಗ ಅಂತಂದ್ರೆ ಈ ರೀತಿ ಭರ್ತಾ ಎಲ್ಲರೂ ಇಷ್ಟಪಡ್ತಾರೆ ರೀ. ಅದಕ್ಕೆ ನಾವು ಈ ರೀತಿ ಭರ್ತಾನ ಜಾಸ್ತಿ ಮಾಡ್ತಿರ್ತೇವೆ ರೀ ಮನ್ಯಾಗ. ಈಗ ಇದು ಭರ್ತಾ ಒಂದು ಪ್ಲೇಟಿಗೆ ತೆಗೆದ ಇಟ್ಬಿಡ್ತೀನಿ ನೋಡ್ರಿ. ಈ ಉಳ್ಳಾಗಡ್ಡಿ ಹಾಕಿದೇವಲ್ರಿ, ಕರಮ್ ಕುರುಮ್ ಅಂತಿದ್ರ ಭಾಳ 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 ಚಂದ ಆಗ್ತದೆ ರೀ ಭರ್ತಾ ಅಂತೂ ಈ ರೀತಿ. ಇದು ನೋಡ್ರಿ ಉಗಾದಿ ಹಬ್ಬದ ದಿವ್ಸಿಂದ ಅಲ್ರಿ, ಅಮಾಸಿ ದಿವ್ಸ ರೀ. ಉಗಾದಿ ಅಮಾಸಿ ದಿನದ ಬ್ಲಾಗ್ ರೀ ಇದು. ನಮ್ಮ ಯಜಮಾನ್ರು ಮಾಡ್ಕೊಂಬಂದಾರ ವಿಡಿಯೋ. ಸಮ್ಮು ಯಜಮಾನ್ರು ಹೋಗಿದ್ರಿ ಅಲ್ಲಿಗೆ. ಆದ್ರೆ ನನಗೆ ಇಷ್ಟು ದಿನ ಹಾಕಬೇಕು ಹಾಕಬೇಕು ಅಂದ್ರೆ ಹಾಕೋದೇ ಆಗಿರಲಿಲ್ಲ ರೀ. ಅದಕ್ಕೆ ಇವತ್ತು ಶೇರ್ ಮಾಡ್ಕೊಲತ್ತೀನಿ ರೀ ಅದು ವಿಡಿಯೋನ. ಇಲ್ಲಿ ನೋಡ್ರಿ ಹೊಳಿ ದಂಡಿಗೆ ಹೋಗ್ಯಾರ. ಅಲ್ಲಿ ನೋಡ್ರಿ ನಮ್ಮ ಸಮ್ಮು ಹೆಂಗೆ ನಿಂತಾನ ಹೊಳಿ ಬಲ್ಯಾಕಂತೇಳಿ. ನೀರು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ. ನಮ್ಮ ಸಮ್ಮು ಯಜಮಾನ್ರು ಹೋಗಿದ್ರಿ.
ಮಮ್ಮನ ಅಲ್ಲಿ ಬಲ್ಲ ಅಲ್ಲಿ ಇರ್ತೀನಿ.
ಅಳ್ಳುಕತ್ತಿದ್ದಿ.
ಹ್ಮ್
ಹ್ಞೂ ಇದು ಯುಗಾದಿ ಅಮಾಸಿ ದಿವ್ಸ ರೀ. ಇದು ಎಲ್ಲಿದಪ್ಪ ಅಂತಂದ್ರಿ ಹ್ಞೂ ಪರ್ತಾಬಾದ್ ಬಲ್ಯಾಕ ಸಡ್ಡಿಗೆ ರೀ, ಸಡ್ಡಿಗೆ ಹೊಳಿ ರೀ ಅದು.
ಮಮ್ಮಿ ಮನೆಗೆ ಕರ್ಕೊಂಡು ಹೋಗಲ್ಲ ಹಂಗ ಪಪ್ಪ, ಮನೆಗೆ ಕರ್ಕೊಂಡು ಹೋಗಲ್ಲ ಹಂಗ ಪಪ್ಪ.
ಹ್ಞೂ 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 ಇದು ಸಡ್ಗಿ ಹೊಳಿ ನೋಡ್ರಿ, ಸಡ್ಗಿ ಹೊಳಿ ಜಾತ್ರೆ ರೀ ಇದು. ಅಂದ್ರೆ ಅಲ್ಲಿ ಪಲ್ಲಕ್ಕಿಗಳು ಬರ್ತಾವ್ರಿ, ಎಲ್ಲ ಊರ್ದು ಪಲ್ಲಕ್ಕಿ ಬರ್ತಾವ್ರಿ. ನಮ್ಮ ಊರ್ದು ಬರ್ತಾರೆ, ಅಂದ್ರೆ ಮರ್ತೂರ್ದು ಬರ್ತದ್ರಿ ಪಲ್ಲಕ್ಕಿ. ಅಂದ್ರೆ ಮರ್ತೂರು ಅಂದ್ರೆ ನಮ್ಮ ಅವ್ರ ಊರು ರೀ, ಅಂದ್ರೆ ತವ್ರ ಮನೆ ಮರ್ತೂರಲ್ರಿ, ಅಲ್ಲಿದ ಪಲ್ಲಕ್ಕಿ ಬರ್ತದ್ರಿ.
ಮಮ್ಮಿ ಪಾಪ ಅಲ್ಲನ, ಮಮ್ಮಿ ಪಪ್ಪ ಅಲ್ಲನ.
ಅಂದ್ರೆ ಹೇಳಿಕೆ ಕೇಳಕ್ಕೆ ಹೋಗ್ಯಾರ ಅಲ್ಲಿ.
ಪಲಕ್ಕಿ ಮಮ್ಮಿ ಪಲಕ್ಕಿ ಪಲಕ್ಕಿ
ಇಲ್ಲಿ ನೋಡ್ರಿ ಪಲ್ಲಕ್ಕಿ ಹೊಂಟಾವ್ ನೋಡ್ರಿ, ನೂರ ಒಂದು ಪಲ್ಲಕ್ಕಿ ಬರ್ತಾವ್ರಿ ಇಲ್ಲಿ.
ಪಲಕ್ಕಿ ಬಲ್ಲೆ.
ಅಂದ್ರೆ ಪಲ್ಲಕ್ಕಿ ಬಂದಾಗ ಗಂಗಸ್ನಾನ ಮಾಡಿಸ್ಕೊಂಡ ಹೋತಾರ್ರಿ, ಹೊಳಿಗೆ ಬಂದಾಗ ಗಂಗಸ್ನಾನ ಮಾಡ್ಕೊಂಡು ಹೋತಾರ್ರಿ. ಎಲ್ಲ ಊರ್ದು ಪಲ್ಲಕ್ಕಿಗಳು ಬಂದ ಸಡ್ಡಿಗೆ ಹೊಳಿಗೆ ಬರ್ತಾವ್ರಿ ಯುಗಾದಿ ಅಮಾಸಿ ದಿವಸ. ಮತ್ತು ಹೇಳಿಕೆ ಹೇಳ್ತಾರೆ, ಅಂದ್ರೆ ಹಿಂಗೆ ಮಳೆ ಅದು ಹೆಂಗೆ ಬರ್ತದೆ ಈ ವರ್ಷ ಹೆಂಗಿಲ್ಲ ಅಂತೇಳಿ ಮಳೆ ಅದು ಎಲ್ಲ ಹೇಳ್ತಾರೆ ಹೇಳಿಕೆ. ಅದಕ್ಕೆ ಕೇಳಕ್ಕೆ ಅಂತೇಳಿ ಎಲ್ಲರೂ ಭಾಳಷ್ಟು ಮಂದಿ ಹೋಗ್ತಾರೆ ರೀ. ಹಾಗಾಗಿ ಯಜಮಾನ್ರು ಪ್ರತಿ ವರ್ಷ ಹೋಗ್ತಾರೆ ರೀ ಅವ್ರನ್ನ ಹೇಳಿಕೆ ಕೇಳಕ್ಕೆ.
ಇಲ್ಲೇ ಹೊಳ್ಯಾಗ ಜಳಕ ಮಾಡ್ತಾರೆ.
ಮಮ್ಮಿ ಮೀ ತಗಲತ್ತಾರೆ ಮಮ್ಮಿ ಮಮ್ಮಿ ಮೀ ತಗಲ
ಜಳಕ ಮಾಡಿ ಓಪ್ಪ ಹೊಳಿದಾಗ ಜಳಕ ಅದೆಲ್ಲ ಮಾಡಿ ಹೇಳ್ಕಿ ಕೇಳ್ಕೊಂಡ ಮತ್ತು ಅಲ್ಲಿ ಊಟ ಇರ್ತದೆ ರೀ. ಅದೇನೋ ಬಾನ ಅದು ಇದು ಎಲ್ಲ ಭಾಳಷ್ಟು ಅಡುಗೆ ಅದೆಲ್ಲ ಮಾಡಿದಿರ್ತದೆ ರೀ. ಅಂದ್ರೆ ಪಲ್ಲಕ್ಕಿ ಸಂಗಟ ಬರುವಾಗ ಮಾಡ್ಕೊಂಬರ್ತಾರೆ ಎಲ್ಲ ಊರ್ದವ್ರ. ಕೈ ಚಕ್ಡಿ ಅಂತ ಹೇಳಿ ಕೊಡ್ತಿರ್ತಾರೆ. ನಮ್ಮ ಸಮೂ ಅಂತ ಏನು ಉಂಡಿದ್ನಿ ಅಪ್ಪು ಅಲ್ಲಿ ಯಾವತ್ತ?
ನಾನು ಉನ್ನಿಲ್ ಪುಂಡಿ ಪಲ್ಲ ಕತು ಅತ್ತೆ ಉನ್ನಿನಿ.
ಹ್ಞೂ ಹ್ಞೂ ಮತ್ತೇನು ಪುಂಡಿ ಪಲ್ಯ ಬಾನ ಅದೆಲ್ಲ ಉಂಡು ಬಂದಾನ್ರಿ ನಮ್ಮ ಸಮೂನ ಅವತ್ತ. ಇದು ನೋಡ್ರಿ ಸಡ್ಗಿ ಹೊಳಿ ಜಾತ್ರೆ ನೋಡ್ರಿ. ಇದು ಪರ್ತಾಬಾದ್ ಬಲ್ಯಾಕ ಸಡ್ಗಿ ಅಂತೇಳಿ ಬರ್ತದೆ ರೀ.
Mummy papa mummy papa mummy papa
ಬರೀ ಇದ್ರಲ್ಲಿ ಒಂದು ಮುಂಜಾನೆ ಏಳು ಗಂಟೆಗೆ ಚಾಲೂ ಆಯ್ತು ಅಂತಂದ್ರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿದು ಬಿಡ್ತದೆ ರೀ ಜಾತ್ರೆನೇ.
mummy papa
ಹತ್ತು ಗಂಟೆ ಅಷ್ಟೊತ್ತಿಗೆ ಜಾತ್ರೆನೇ ಮುಗಿದು ಹೋಗ್ತದೆ ರೀ. ಯಾಕಂದ್ರೆ ಅಲ್ಲಿಗ ಪಲ್ಲಕ್ಕಿಗಳೆಲ್ಲ ಬಂದಮೇಲೆ ಗಂಗಸ್ಥಾನ ಮಾಡ್ತಾರೆ. ಗಂಗಸ್ಥಾನ ಆದ್ಮೇಲೆ ಆ ಹೇಳಿಕೆ ಎಲ್ಲ ಕೇಳ್ತಾರೆ. ಕೇಳಿದ್ಮೇಲೆ ಎಲ್ಲ ಜನ ಯಾರ್ಯಾರ ಊರಿಗೆ ಅವ್ರವ್ರು ಹೋಗ್ಬಿಡ್ತಾರೆ. ಪಲ್ಲಕ್ಕಿಗಳ್ನು ಎಲ್ಲ ಊರಿಗೆ ಹೋಗ್ಬಿಡ್ತಾರೆ ರೀ.
mummy mummy papa ಕಿ ಮಮ್ಮಿ ಪಾಪ ಕಿ
ಅವಾಗ ಪಲ್ಲಕ್ಕಿಗಳು ಎಲ್ಲ ಊರ ಕಡೆಲಿಂದ ಹೆಗಲ ಮೇಲೆ ಹೊತ್ಕೊಂಡ ಬರ್ತೀರಿ. ಆದ್ರೆ ಈಗಂತಂದ್ರೆ ಟ್ಯಾಕ್ಟ್ರಿಗಳ್ದಾಗ ಅದನ್ನು ತೊಗೊಂಬರ್ತಿರ್ತಾರೆ ರೀ ಒಬ್ಬೊಬ್ರು ಒಂದೊಂದು ಕಡೆಗೆ.
ಮಮ್ಮಿ ಪಾಪ ಬಂದಿಲ್ಲ.
ಸನಿ ಇದ್ರೆ ತೊಗೊಂಡು ಹೋಗ್ತಾರೆ ರೀ. ಇಲ್ಲಿಕಂದ್ರೆ ಟ್ಯಾಕ್ಟರ್ದಾಗ ಬಂದು ತೊಗೊಂಬರ್ತಾರೆ ರೀ ಪಲ್ಲಕ್ಕಿಗಳು. ಇಲ್ಲಿ ನೋಡ್ರಿ ಗಂಗಸ್ಥಾನ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ತೆಪ್ಪ ಅದೆಲ್ಲ ಮಾಡಿಬಿಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಜಾತ್ರೆಗೆ ಭಾಳ ಖುಷಿ ರೀ ಇಂಥದ್ದೆಲ್ಲ ನೋಡ್ಲಕ್ಕ. ಅದ್ರಾಗ ಹೊಳಿ ದಂಡಿಗೆ ಆತಲ್ರಿ, ಭಾಳ ಅಂದ್ರೆ ಭಾಳ ಚಂದ ಆತದ್ರಿ. ಇವತ್ತ ಇದು ಪಲ್ಲಕ್ಕಿ ಜಾತ್ರೆ ಹೆಂಗೆ ಅನಿಸ್ತಂತೆ ಕಮೆಂಟ್ನು ಮಾಡಿ ನಮ್ಮಲ್ಯಾಕಂತ್ರ ಗಾಳಿ ಅಂದ್ರೆ ಗಾಳಿ ರೀ, ಇಷ್ಟ ಗಾಳಿ ಬಿಟ್ಟದ್ರಿ, ಭಾಳ ಅಂದ್ರೆ ಭಾಳ ಗಾಳಿ ಬಿಟ್ಟದ್ರಿ.
ಈಗ ನೋಡ್ರಿ.
ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಅಂದ್ರೆ ಮಧ್ಯಾಹ್ನ ಅಂದ್ರೆ ಬೇಗ ನಾಲ್ಕು ಗಂಟೆ ಆಗ್ಯದ್ರಿ ಟೈಮ. ಗಾಳಿ ಧೂಳಿ ಒಂದು ಗಂಟೆ ಕನ್ನ ಚಾಲು ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ್ರಿ. ಮಳೆ ಗಾಳಿ ಅಂತೂ ಇಟ್ಟತಕ ಹೇಳಂಗಿಲ್ರಿ, ಅಷ್ಟ ಗಾಳಿ ಬಿಟ್ಟಿತ್ತು. ಎಲ್ಲ ಸಾಮಾನುಗಳ ಹೊರಗಿದ್ದು ಅಷ್ಟು ಒಳಗೆ ಒಯ್ದು ಬಿಟ್ಟಿದ್ದೇವೆ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗಾಳಿ ರೀ, ಅಷ್ಟು ಸಾಮಾನೆಲ್ಲ ಹಾರು ಹೋಗ್ಲಕತ್ತೀವಿ. ಎಲ್ಲ ಸಾಮಾನು ತೆಗೆದು ಬಿಟ್ಟಿವಿ. ನಾನು ಚೆನ್ನಮ್ಮ ಬಟ್ಟೆ ಒಗೆದು ಹಾಕ್ಬಿಟ್ಟಿನಿ ಒಂದು ಗಂಟೆಗೆ, ಬಟ್ಟೆನೇ ಒಣಗಿಲ್ರಿ ಒಂದು ಬಿ, ಅಷ್ಟು ಗಾಳಿ ಬಿಟ್ಬಿಟ್ಟಿತ್ತು ರೀ ಗಾಳಿ ಅಂತ್ರ. ಹ್ಞೂ ಈಗ ನೋಡ್ರಿ ಈ ಗಾಳಿ ಈಗನೂ ಎಷ್ಟು ಗಾಳಿ ಬಿಟ್ಟದಂತ ತೋರಿಸ್ತೀನಿ ರೀ ನಾನು ಇವಾಗ. ಮಳಿನೂ ನೋಡ್ರಿ ಎಷ್ಟು ಬಂದದಂತೇಳಿ ನೋಡ್ರಿ. ಗಾಳಿ ಧೂಳಿ ನೋಡ್ರಿ ಎಷ್ಟೊಂದು ಗಾಳಿ ಬಿಟ್ಟದ್ರಿ ಈಗ ಭೀ. ಭಾಳ ಅಂದ್ರೆ ಭಾಳ ಗಾಳಿ ರೀ. ಮಳೆ ಅಂತಂದ್ರೆ ಕಡಿಮೆ ಬಂದ್ರೆ ಇಲ್ಲೇ ಕಾಣಿಸ್ತಿರ್ಬೋದು ರೀ ನಿಮ್ಗೆ, ಮಳೆ ಸ್ವಲ್ಪ ಬಂದದ. ಆದ್ರೆ ಗಾಳಿ ಮಾತ್ರ ಭಾಳ ಅಂದ್ರೆ ಭಾಳ ಜೋರಾಗ್ಯದ ನೋಡ್ರಿ ಗಾಳಿ ಅಂತ್ರ. ನೋಡ್ರಿ ಹೆಂಗೆ ಬಿಟ್ಟದ್ರಿ ಗಾಳಿ, ಒಂದೇ ಸಮನಿ ಬೀಸ್ಲಿಕತ್ತದ್ರಿ ಗಾಳಿ ಅಂತೂ. ಅಲ್ಲಿ ನೋಡ್ರಿ ಗಿಡಗಳು ನೋಡ್ರಿ ಒಂದೊಂದು ಎಷ್ಟೊಂದು ಇದಾಗ್ಬಿಟ್ಟವ. ಈ ಗಾಳಿ ಧೂಳಿ ಬಿಟ್ಟೆ ಅಷ್ಟು ಹಿರಿಕೆ ಪಡ ಎಲ್ಲ ಬಿದ್ದುಬಿಟ್ಟದ. ಅಂದ್ರ ಭೀ ನೋಡ್ರಿ ಗಾಳಿ ಹೆಂಗೆ ಬಿಟ್ಟದ. ಹಂಗಂತೇಳಿ ನಾವು ಈಗ ಹಾಕಿದ ಹೀರಿಕಾಯಿ ಅಂದ್ರನೇ ಹಾಕಿಲ್ರಿ, ಸುಮ್ಮನೆ ಗಾಳಿ ಧೂಳಿ ಮತ್ತೆ ಬೀಳುತ್ತಂತೇಳಿ
ನಾ ಕುಂದಿದ್ದೀನಿ.
ನೋಡ್ರಿ. ಫ್ರೆಂಡ್ಸ್, ಒಂದು ಖುಷಿ ವಿಷಯ ರೀ. ಏನಪ್ಪ ಅಂತಂದ್ರೆ ನಿಮ್ಗೆಲ್ಲರಿಗೂ ಅಂದ್ರೆ ಟೈಟಲ್ ನೋಡೇ ಗೊತ್ತಾಗಿರ್ತೀರಿ ಇವತ್ತು ನಾನು ಏನು ಹೇಳಕ್ಕೆ ಹೊಂಟೀನಿ ಅಂತ ಹೇಳಿ. ನಿಮ್ಗೆಲ್ಲರಿಗೂ ಗೊತ್ತಿರಂಗ ಸಮೃದ್ಧಿದ ಜೋಳ ಕಾರ್ಯಕ್ರಮ ಅದಲ್ರಿ. ಹಾಗಾಗಿ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಡ್ವಾನ್ಸ್ ಗಿಫ್ಟ್ ಬಂದದ ರೀ. ಹ್ಞೂ ಊಟ ಮಾಡ್ಲ್ಯಾ? ಮಾಡ್ತೀನಿ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಡ್ವಾನ್ಸ್ ಗಿಫ್ಟ್ ಬಂದ್ರಿ, ಅದು ಭೀ ಅವರ ಸ್ವಾದರತ್ತಿ ಕಡಿಲಿಂತ, ಸಮೃದ್ಧಿ ಸ್ವಾದರತ್ತಿ ಕಡಿಲಿಂತ ಅಡ್ವಾನ್ಸ್ ಗಿಫ್ಟ್. ನಮ್ಮ ಚೆನ್ನಮ್ಮ ನೋಡ್ರಿ ಹೆಂಗೆ ರೆಡಿ ಆಗ್ಯಾಳ. ಹಾಯ್ ಚೆನ್ನಮ್ಮ, ಹಾಯ್. ಕಾಡಿಗೆ ಹಚ್ಕೋತಾಳ್ರಿ ಅವ್ರ ತಂಗಿದಕ್ಕಿ. ಅವ್ರ ತಂಗಿ ಕಾಡಿಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕಿಗೆ. ಕಾಡಿಗೆ ನೋಡ್ರಿ ಹೆಂಗೆ ಹಚ್ಕೊಂಡಾಳ ಅಲ್ಲ.
ಹಾಂ, ಎಲ್ಲರೂ ಹೆಂಗಿದ್ದೀರಿ?
ಅಲ್ಲ ಹಂಗಿಂದ್ರಿ ಆರಾಮಿಂದಿರಿ?
ಆರಾಮಿದ್ದೀರಿ? ಮಾತಾಡು ಅನ್ನ.
ಎಲ್ಲರೂ ಹೆಂಗಿದ್ದೀರಿ?
ಆರಾಮಿದ್ದೀರಿ?
ಆರಾಮಿದ್ದೀರಿ? ಆರಾಮಿದ್ದೀರಿ? ಎಲ್ಲರೂ ಏನ್ ಮಾಡುತ್ತೀರಿ?
ನಮ್ಮ ಸಮು ನೋಡ್ರಿ ಹೆಂಗೆ ಮಾತಾಡಕತ್ತಾನ. ಹ್ಞೂ, ಮತ್ತು ಅದಕ್ಕೆ ಅಂದ್ರೆ ಈಗ ಮೊನ್ನೆ ಬಟ್ಟೆ ಎಲ್ಲ ತೊಗೊಂಬಂದಿದ್ದೇವಲ್ರಿ, ಎಲ್ಲರಿಗೂ ಬಟ್ಟೆ ತೊಗೊಂಡಿದ್ದೇವ್ರಿ.
ನಿಲ್ವರಿ.
ಅದು ಅವರ ರೊಕ್ಕ ಕೊಟ್ಟಿರಲ್ರಿ, ಅವರ ರೊಕ್ಕಲಿಂತ ಎಲ್ಲರಿಗೂ ಬಟ್ಟೆ ಅದು ಎಲ್ಲ ತೊಗೊಂಡಿದ್ದೇವ್ರಿ. ಈಗ ಜೋಳ ಕಾರ್ಯಕ್ರಮಕ್ಕೆ ಬಟ್ಟೆ ಬೇಕಲ್ರಿ ಎಲ್ಲಾರ್ಗಿ, ಎಲ್ಲಾರ್ಗಿ ಬಟ್ಟೆ ತೊಗೊಂಡಿವ್ರಿ ಅವರ ರೊಕ್ಕಲಿಂತ. ಮತ್ತು ನಮ್ಮ ನಾದ್ನಿ ಏನಂದ್ರ ಅದ್ರಿ, ಬಟ್ಟೆ ತೊಗೋರಿ ಅಂಥೇಳಿ ನಮ್ಮ ನಾದ್ನಿ ಭೀ ರೊಕ್ಕ ಕೊಟ್ಟೋಡ್ರಿ. ಅದಕ್ಕೆ ನಾವೇನು ಮಾಡ್ದೇವಪ್ಪ ಅಂತಂದ್ರಿ, ಬಟ್ಟೆ ಎಲ್ಲಾರ್ದು ಬಟ್ಟೆನೇ ಯಾಕಪ್ಪ ಮತ್ತು ಇದ್ರ ಒಂದು ಸಾಮಾನು ಇರ್ತದೆ ಅಂತ ಹೇಳಿ ಮಕ್ಳು ಸಲುವಾಗಿ ಅಂತ ಹೇಳಿ ಒಂದು ಸಾಮಾನು ತೊಗೊಂಡೀನಿ ರೀ ನಮ್ಮ ನಾದ್ನಿ ಕೊಟ್ಟಿ ರೊಕ್ಕದ್ಲಿಂತ. ಮತ್ತು ಇನ್ನೂ ಒಂದು ಸಾಮಾನು ತೊಗೋಬೇಕ್ರಿ ಈಗಿನ ರೊಕ್ಕದ್ಲಿಂತ. ಹ್ಞೂ, ಅಂದ್ರೆ ಇಬ್ರಿಗೂ ರೀ, ಇಬ್ರು ಮಕ್ಳಿಗೆ ಅದು ಬರೋ ಅಂಥದ್ದು ತೊಗೊಂಡಿನ್ರಿ ನಾ, ಒಬ್ರಿಗೆ ಬ್ಯಾಡ ಅಂತ ಹೇಳಿ. ಅದಕ್ಕೆ ಒಬ್ರಿಗೆ ತರೋದು ಬಿಡೋದು ಬೇಡ ಅಂತ ಹೇಳಿ ಇಬ್ರು ಮಕ್ಳಿಗೆ ತೊಗೊಂಡ್ರಾಯ್ತು ನಮ್ಮ ನಾದ್ನಿ ರೊಕ್ಕದಾಗ ಅಂತೇಳಿ ಇಬ್ರು ರೊಕ್ಕದ ಇಬ್ರಿಗೆ ತೊಗೋಬೇಕಲ್ಲತ್ತೀನಿ ರೀ.
ನಮ್ಮದು ಜಾಕೆಟ್.
ಈಗ ಒಬ್ರಿಗೆ ತಂದೀನಿ ರೀ ಸದ್ಯಕ್ಕೆ. ಸಮೃದ್ಧಿ ಜೋಳ ಕಾರ್ಯಕ್ರಮ ಅದ ರೀ, ಆದ್ರೆ ನಾನು ಸಮ್ಮಗ್ ತೊಗೊಂಬಂದೀನಿ ರೀ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಂತೇಳಿ ಬಂದಿರೋ ಗಿಫ್ಟ್ ರೀ ಇದು. ಸಮೃದ್ಧಿದು ಒಂದು ಎರಡು ದಿವ್ಸ ಲೇಟ್ ಆತದ ರೀ, ಅದಕ್ಕೆ ಸಮ್ಮಗ್ ತೊಗೊಂಬಂದೀನಿ ರೀ. ಈಗ ಸಮ್ಮುಗ ಅವ್ರ ಅತ್ತಿ ಅಂದ್ರೆ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಡ್ವಾನ್ಸ್ ಆಗಿ ಕೊಟ್ಟಿರೋ ಅಂಥ ಗಿಫ್ಟ್ ಏನಂತ ಹೇಳಿ ನೋಡಮಂತ ಬರ್ರಿ, ಈಗ ತೋರಿಸ್ತೀನಿ ನಾನು. ಸಮೃದ್ಧಿ ಅಂತೂ ಆಟ ಆಡ್ಲಿಕತ್ತಾಳ. ಹಾಯ್ ಸಮೃದ್ಧಿ, ಹಾಯ್ ಬಂಗಾರಿ, ಈಗ ಹಾಯ್ ಸಮೃದ್ಧಿ, ಹಾಯ್ ಬಂಗಾರಿ. ನೋಡ್ರಿ ಹೆಂಗ್ ನಗ್ತಾಳ. ನೋಡ್ರಿ ಸಮೃದ್ಧಿ ಜವಳ ಕಾರ್ಯಕ್ರಮಕ್ಕೆ ಅಡ್ವಾನ್ಸ್ ಗಿಫ್ಟ ಅವ್ರ ಅತ್ತಿ ಕಡಿಲಿಂತ ಬಂದಿದ್ದ. ಏನಪ್ಪ ಅಂತಂದ್ರ ಏನ್ ಬಂದ ಸಮು, ನಿಮ್ಮ ಅತ್ತಿ ಏನ್ ಕೊಟ್ಟಾಳ ಗಿಫ್ಟ? ಏನ್ ಗಿಫ್ಟ?
ಬಂದಿಲ್ಲ ಪಪ್ಪನ ನನಗ್ ನಡೆಸ್ಲಿಕ್ ಬರಲ್ಲ.
ಹ್ಞೂ, ಪಪ್ಪ ಪಪ್ಪ ನೀವು ಸೈಕಲ್ ತೊಗೊಂಬಂದಿರಲ್ಲ, ಅವ್ರ ಅತ್ತಿ ರೊಕ್ಕ ಕೊಟ್ಟಾರ್ರಿ ಬಟ್ಟೆ ತಗೋರಂತ.
ಹ್ಮ್ ನನಗ್ ನಡೆಸ್ಲಿಕ್.
ಮತ್ತು ಅಷ್ಟು ಮಂದಿ ಬಟ್ಟೆ ತೊಗೊಂಡು ಏನು ಮಾಡೋದು, ಇದ್ರ ಇವ ಮಕ್ಳಿಗೆ ಆಟ ಆಡಕ್ಕೆ ಬರ್ತಾವ ಅಂತ ಹೇಳಿ ನಾವೇನು ಮಾಡ್ದೇವು ಅಂತಂದ್ರಿ ಸೈಕಲ್ ತೊಗೊಂಡಿದ್ದೇವೆ ನೋಡ್ರಿ ನಮ್ಮ ಸಮ್ಮುಗ.
ಡೈಲಿ ಮತ್ತ ಅಲ್ಲಿ ಕುರ್ಚಿ ಐತಿ. ಇಲ್ಲಿ ಕೊಂಡಾರಿ.
ಇಲ್ಲಪ್ಪ, ನಮ್ಮ ಸಮೃದ್ಧಿಗೆ ಭೀ ಇನ್ನ ತೊಗೋಬೇಕ್ರಿ.
ಇಲ್ಲಿ ಇಲ್ಲಿ ಚಂದ, ಇಲ್ಲಿ ಚಂದ ಹಚ್ಚಾರಿ ಮೈದಾನ.
ಆಕಿನ ರೊಕ್ಕದಾಗ ಇನ್ನ ಸಮೃದ್ಧಿಗೆ ಸಮ್ಮುಗ ಅಷ್ಟು ತೊಗೊಂಡಿವ್ರಿ, ಮತ್ತು ಇನ್ನ ಸಮೃದ್ಧಿಗೂ ತೊಗೋಬೇಕಲ್ಲತ್ತಿದೇವ್ರಿ.
ಇಲ್ಲಿ ಸಮುದ್ರ ಕುಂಸಾರ ಬುತ್ತಿ. ಇಲ್ಲಿ ಬಿಡಿ ಮಾತ ಸಾಲಿನ ಚಂದದ.
ಯಾಕಂದ್ರೆ ಇಬ್ಬ ಸಮೃದ್ಧಿ ಜವಳ ಕಾರ್ಯಕ್ರಮಕ್ಕೆ ಅಂತ ಕೊಟ್ಟಾರ್ರಿ, ಹಾಗಾಗಿ ಸಮೃದ್ಧಿಗೂ ಗಿಫ್ಟ್ ತೊಗೋಬೇಕಲ್ರಿ. ಆಕಿ ಸಮೃದ್ಧಿಗೆ ಒಂದು ಎರಡು ದಿನ ಬಿಟ್ಟು ತೊಗೋಬೇಕಂತ ಅನ್ಕೊಂಡಿದ್ದೇವ್ರಿ.
ನಾ ಹಿಂದೆ ಕೂತೇನೆ.
ಇದು ನೋಡ್ರಿ ಸೈಕಲ್ಕ ಇಲ್ಲೇ ನೋಡ್ರಿ ನೀರಿನ ಬಾಟಲ್ ಭೀ ಬಂದದ್ರಿ. ಇಲ್ಲಪ್ಪು, ನೀರಿನ ಬಾಟಲ್ ಬಂದದ.
ಹ್ಮ್ ಹ್ಮ್ ಅದು ಅದು ಬಂದಿದ್ದಿಲ್ಲ.
ಹೆಂಗದಪ್ಪು ಇದು? ಯಾರು ಕೊಟ್ರ ನಿಂಗೆ ಸೈಕಲ?
ಅದು ಸಿಕ್ಕಲ್ಲ.
ಹ್ಞೂ
ಪಪ್ಪ ಮತ್ತ
ಹ್ಞೂ ರೊಕ್ಕ ಯಾರು ಕೊಟ್ರ?
ಅಕ್ಕ.
ಹ್ಞೂ,
ಪುಟ್ಟ ಬಾರ.
ಹಾಂ, ಫೋನ್ ಪೇ ಮಾಡ್ಯಾರ?
ಪುಟ್ಟ ಬಾರ. ಹ್ಮ್.
ನಿಮ್ಮ ಅತ್ತಿ ಫೋನ್ ಪೇ ಮಾಡ್ಯಾಳನು?
ಪುಟ್ಟ ಪೇಪೆ ಬಾರ.
ಫೋನ್ ಪೇ ಮಾಡ್ಯಾರ? ಯಾ ನಿಮ್ಮ ಅತ್ತಿ ರೊಕ್ಕ ಕೊಟ್ಟಾಳ ಏನು
ಸೈಕಲ್ ತೊಗೊಂಡಿದೆ ಈಗ.
ಸೈಕಲ್ ತೊಗೊಳ್ರಿಗೆ?
ಹ್ಮ್.
ನಿಮ್ಮ ಅತ್ತಿ ಸೈಕಲ್ ತೊಗೊಂಡ್ ರೊಕ್ಕ ಕೊಟ್ಟಾಳ ಏನು?
ಹ್ಮ್.
ಅಲ್ಲ, ನಿಮ್ಮ ಅತ್ತಿ ಕೊಟ್ಟಾಳ? ಮೊನ್ನೆ ಜಾತ್ರೆ ಒಳಗೆ ನೋಡ್ರಲ್ರಿ, ನಮ್ಮ ನಾದ್ನಿಗೆ ಸಣ್ಣ ನಾದ್ನಿಗೆ ಅವರು ಕೊಟ್ಟಾರ್ರಿ ರೊಕ್ಕ ಜೋಳ ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಅದಕ್ಕೆ ನಾವು ಇವು ತೊಗೊಂಡಿವಿ ನೋಡ್ರಿ. ಅಡ್ವಾನ್ಸ್ ಆಗಿ ಬಂದ್ರಿ ನಮ್ಮ ಮನೆಗೆ ಜೋಳ ಕಾರ್ಯಕ್ರಮಕ್ಕಿಂತ ಮೊದ್ಲ ಬಂದ್ಬಿಟ್ಟ ನೋಡ್ರಿ ಈಗ ಗಿಫ್ಟ್.
ಹ್ಞೂ, ನಿಮ್ಮ ಅತ್ತೆ ಗಿಫ್ಟ್ ಇದು. ಹ್ಞೂ, ಮತ್ತು ಸೈಕಲ್ ಗಿಫ್ಟ್.
ಮಂದಿಗೆ.
ಹಾಯ್, ನಮ್ಮ ಚೆನ್ನಮ್ಮ ನೋಡ್ರಿ, ಹಾಯ್ ಮಾಡ್ತಾಳ್ರಿ. ಬಂದು ಬಂದು ಹಾಯ್. ಲೈಕ್ ಮಾಡ್ರಿ ಅಂತ ನೋಡ್ರಿ ನಮ್ಮ ಚೆನ್ನಮ್ಮ. ಸಬ್ಸ್ಕ್ರೈಬ್ ಮಾಡ್ರಿ. ಅಂತೂ ಮೊದ್ಲು ಸೈಕಲ್ ತಂದೇವಲ್ರಿ, ಅದನ್ನ ಸೈಕಲ್ ನಡೆಸ್ತೀನಿ ರೀ ಅವ. ಈಗ ಮತ್ತೆ ರಾಟಿ ತಪ್ಪದಂಗೆ ಆಗ್ಯದ್ರಿ ಅವ್ನಿಗೆ ಸೈಕಲ್ ನಡ್ಸೋದ. ಅದು ಸೈಕಲ ನಮ್ಮ ಜಟಪರಿ ಕೊಟ್ಟೇವಲ್ರಿ ಅದು.
ನಂಗ್ ನಂಗ್ ಬರ್ತ ನಂಗ್ ಬರ್
ಹ್ಞೂ, ಕೊಟ್ಮೇಲೆ ಅವ್ನಿಗೆ ರಾಟಿ ತಪ್ಪಿಬಿಟ್ಟದ್ರಿ ಸೈಕಲ್ ನಡ್ಸೋದು ಈಗ ನೋಡ್ರಿ.
ನಂಗ್ ಬರ್ತದ.
ನಿಂಗೆ ಬರ್ತದಲ್ಲ, ಚೆನ್ನಮ್ಮಗೆ ಬರ್ತೀರಿ, ನಮ್ಮ ಸಮ್ಮಗ ಇನ್ನ ನಡ್ಸ್ಲಿಕ್ಕೆ ಬರ್ಲಾಗ್ಯದ್ರಿ.
ಅಮ್ಕೀರೆ
ಇನ್ನೊಂದು ಸ್ವಲ್ಪ ರೀ, ಒಂದು ಎರಡು ಮೂರು ದಿನ ಮಾತ್ರ ರಾಟಿ ಬಿತ್ತಂದ್ರೆ ಬರ್ತದ್ರಿ.
ಅಮ್ಕೀರೆ.
ಕೈ ಹಿಡಿಲಿ, ನೀ ಹಾಯ್ ಮಾಡ್ಕೈ ಹಿಡಿತೀನ.
I super like jar channel ಬುತ್ತಿ ಕೇಕ್ ಜೇರ್ ಜೇರ್
cycle ಹೆಂಗದಪ್ಪು? ಹ್ಞೂ, ಹಾಂ, ಹೀಗ. ಹ್ಞೂ, ಹಾಂ, ಹ್ಞೂ ಹ್ಞೂ ಏನು?
ಲೈಕ್ ಮಾಡಿ,
ಹಾಂ ಹಾಂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಸಿಕ್ಕ ಅಮ್ಮ.
ಹ್ಞೂ, ನಡ್ರಿ ನಡ್ರಿ, ನಡ್ಸ್ರಿ.